ನಮ್ಮ ಇಲ್ಲಿ ಗೋಕಾಕದಲ್ಲಿ ಉಬ್ರಾಣಿ ಅನ್ನೋ ದವಾಖಾನೆಯಲ್ಲಿ ಇದ್ದೀವಿ. ಶಂಕರ್ ಮಾಳಿ ಅಂತೇಳಿ ಮೊನ್ನೆನ ಖಾಸಗೀಕರಣ ಇರ್ತಕ್ಕಂಥ ಬಾಜಿ ಮಾರ್ಕೆಟ್ ಅನ್ನು ಬಂದ್ ಮಾಡ್ತಕ್ಕಂಥದ್ದು, ಅದನ್ನ ಎ ಪಿ ಎಂ ಸಿಗೆ ಶಿಫ್ಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಆ ಹೋರಾಟದ ಸಂದರ್ಭದಲ್ಲಿ ತಕ್ಷಣ ಬಂದ್ ಮಾಡಿದಂಥ ಲೇಟ್ ಆದ ಕಾರಣಕ್ಕಾಗಿ ಒಬ್ಬ ಹೋರಾಟಗಾರರ ಗಿಡದ ಮೇಲೆ ಹತ್ತಿ ಆ, ಅಚಾನಕ ಇವತ್ತ ಸರ್ಕಾರಕ್ಕೆ ತಕ್ಷಣ ಬಂದ್ ಮಾಡ್ಬೇಕನ್ನುವಂತ ಅಚಾನಕ್ ಅಲ್ಲಿಂತ್ರ ಸ್ವಲ್ಪ ಜೋಲು ತೆಪ್ಪಿ ಬಿದ್ದು ತೆಳಗ ಎರಡೂ ಕೂಡ ಕಾಲ ಪ್ಯಾಚರ್ ಆಗ್ಯಾವು. ಇವತ್ತ ಅವ್ರನ್ನ ಇಲ್ಲಿ ನಾವೆಲ್ಲ ಕೂಡ ನೋಡಕ್ ವಿಸಿಟ್ ಮಾಡಕ್ ಬಂದೀವಿ. ಬಹಳ ಬೇಜಾರಾಕೈತಿ. ಇಷ್ಟೆಲ್ಲ ಆದ್ರೂ ಕೂಡ ಕೆಲವು ಜನ ನಮ್ಮ ಹೋರಾಟಗಾರರು ಈ ಖಾಸಗೀಕರಣನ ಆ, ಇರ್ಬೇಕಪ್ಪ ಅನ್ನುವಂಥದ್ದು ಹೋರಾಟ ಮಾಡತ್ತಾರ. ಇಡೀ ದೇಶದಾಗ ಯಾರು ಕೂಡ ಖಾಸಗೀಕರಣ ಇರ್ಲಿ ಅನ್ನುವಂಥ ಹೋರಾಟನ ಯಾರು ಮಾಡಿಲ್ಲ ನಮ್ಮ ರೈತ ಸಂಘದವ್ರು. ಕೆಲವು ನಮ್ಮ ರೈತ ಹೋರಾಟಗಾರರ ಖಾಸಿ, ಯಾಕಂದ್ರೆ ತೊಂಬತ್ತು ಎಕರೆ ಜಮೀನ ಇವತ್ತು ಬೆಳಗಾವದಾಗ ಎ ಪಿ ಎಂ ಸಿ ಒಳಗೆ ಈಗಾಗಲೇ ಮೂರು ದಿನ ಆತು ಮಾರ್ಕೆಟ್, ಕೋಟ್ಯಾಂತರ ರೂಪಾಯಿ ಮಾರ್ಕೆಟ್ದಾಗ ವ್ಯಾಪಾರ ಆಗತೈತಿ. ಯಾವುದು ಟ್ರಾಫಿಕ್ ಇಲ್ಲ, ಅಗದಿ ಸರಳತೆಯಾಗಿ ಆಗತೈತಿ. ಅದಕ್ಕೆ ಸಾಕಷ್ಟು ಇವತ್ತು ದೊಡ್ಡ ಹೋರಾಟಗಳಾಗ್ಯಾವ. ಖಾಸಗೀಕರಣ ಬಂದ್ ಮಾಡ್ಬೇಕಂತೇಳಿ, ಖಾಸಗೀಕರಣ ಆಗ್ಬೇಕಂತೇಳಿ ನಮ್ ಕೆಲವು ರೈತ ಸಂಘದವರ ಹೋರಾಟ ಮಾಡತ್ತಾರೆ. ಅದು ರೈತ ಸಂಘದ ತತ್ವ ಸಿದ್ಧಾಂತ ಹೋರಾಟ ಅಲ್ಲ. ಇವತ್ತ ಎ ಪಿ ಎಂ ಸಿ ತೊಂಬತ್ತು ಎಕರೆ ಜಮೀನ ರೈತರದ ಆಸ್ತಿ. ನಮ್ಮ ರೈತರ ಸಂಬಂಧನ ತೊಂಬತ್ತು ಎಕರೆ ಜಮೀನ್ ಐತೆ. ಯಾಕೆ ಅಲ್ಲಿ ಬಂದ ರೈತರ ಇವತ್ತು ವ್ಯಾಪಾರ ಮಾಡತ್ತಾರ? ಇವತ್ತು ಯಾಕೆ ಹೋರಾಟಗಾರರು ಇವತ್ತು ಚಳವಳಿಯನ್ನು ದಿಕ್ಕು ತಪ್ಪತಕ್ಕಂಥದ್ದು ಆಗ್ಬಾರ್ದು. ಇವತ್ತು ಹೋರಾಟ ತತ್ವ ಸಿದ್ಧಾಂತ, ಅದಕ್ಕಾಗಿ ಹಲವಾರು ಜನ ತಮ್ಮ ಪ್ರಾಣ ಒತ್ತೆ ಇಟ್ಟು ಹೋರಾಟ ಮಾಡಿ ಇವತ್ತ ಆ ಎ ಪಿ ಎಂ ಸಿಯನ್ನು ಉಳಿಸ್ತಕ್ಕಂಥ ಕೆಲಸ ಮಾಡೈತಿ. ಎ ಪಿ ಎಂ ಸಿ ಒಳಗೆ ವ್ಯಾಪಾರ ಒಳ್ಳೆ ಚಟುವಟಿಕೆಯಾಗಿ ನಡೆದೈತಿ. ಸುಮಾರು ಇವತ್ತಿಲ್ಲದ್ರು ಹತ್ತು ಕೋಟಿ ರೂಪಾಯಿಯಲ್ಲಿ ವ್ಯಾಪಾರ ಆಗೈತಿ. ಅದಕ್ಕಾಗಿ ನನ್ನ ರೈತ ಬಂಧುಗಳು, ದಯವಿಟ್ಟು ತಾವೆಲ್ಲರೂ ಕೂಡ ಇವತ್ತ ಅದಕ್ಕೆ ಸಹಕರಿಸ್ರಿ. ಎ ಪಿ ಎಂ ಸಿ ಇದು ರೈತರ ಆಸ್ತಿ ಐತಿ, ಎ ಪಿ ಎಂ ಸಿ ರೈತರದೈತಿ. ಇವತ್ತು ತಾವೆಲ್ಲ ಬೆಳಗಾವ ಏನ್ ಎ ಪಿ ಎಂ ಸಿ ಬಾಜಿ ಮಾರ್ಕೆಟ್ ಅನ್ನು ಉಳ್ಸಾಕ ತಾವೆಲ್ಲ ರೈತ ಬಂಧುಗಳು ದಿನನಿತ್ಯ ಹೆಂಗ ಈಗ ನಾಲ್ಕು ದಿನ ತಗೊಂಡ್ಬರ್ತೀರಿ, ದಿವಸ ಕೂಡ ಅಲ್ಲೇ ತಮ್ಮ ಬಾಜಿಯನ್ನು ತಂದ ಒಳ್ಳೆ ರೇಟನ್ನ ತಾವು ಪಡ್ಕೋಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.